ಎಂಟನೇ ತಾರೀಕು ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಮಾಡಲಿಕ್ಕೆ ಡೇಟನ್ನು ತೀರ್ಮಾನ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಒಪ್ಕೊಂಡರೆ ಡಿಸೆಂಬರ್ ಎಂಟಕ್ಕೆ ಪ್ರಾರಂಭ ಈಗ ನೋಡಿ ಏನ ಹಂಗಾಗಿದೆ ನಾನು ಎಷ್ಟೋ ಸರಿ ನೀವು ಹೇಳೋದನ್ನು ಹೇಳಿದ್ದೀನಿ ಯಾರಿಗೂ ಸೀರಿಯಸ್ನೆಸ್ ಇಲ್ಲ ಉತ್ತರ ಕರ್ನಾಟಕ ಬರ್ತಾ ನಾವು ಪ್ರತಿ ಬುಧವಾರ ಗುರುವಾರ ಎರಡು ದಿವಸ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಫಿಕ್ಸ್ ಮಾಡ್ತೀನಿ ಅದನ್ನು ಬಿಟ್ಟು ಮಾತಾಡ್ತಾರೆ ಆ ಕಡೆ ಮಾತಾಡ್ತಾರೆ ಈ ಕಡೆಯವ್ರು ಮಾತಾಡೋದಿಲ್ಲ ನಿಮ್ಗೆ ಹೇಳ್ತೀನಿ ದಕ್ಷಿಣ ಕರ್ನಾಟಕದವರು ಬೇರೆ ಬೇರೆ ಮಾತಾಡ್ತಾರೆ ಉತ್ತರ ಸಮಸ್ಯೆ ಬಟ್ ಇವರೇ ಮಾತಾಡೋದಿಲ್ಲ ಏನು ಇದಕ್ಕೆಲ್ಲ ಈಗ ನಾನು ಆಗಲೇ ಒಂದು ಇದನ್ನು ಮಾಡಿದ್ದೀನಿ ಒಂದು ಸರ್ಕ್ಯುಲರ್ ಕಳ್ಸೋಕೆ ನಮ್ಮ ಪಿ ಎಸ್ ಡ್ರಾಪ್ ಮಾಡೀನಿ ಎರಡು ದಿವ್ಸಕ್ಕೆ ಕಳಿಸ್ತೀನಿ ಬೆಳಗಾವಿ ಅಧಿವೇಶನ ನಾನು ಈಗ ಮೂವತ್ತನೇ ತಾರೀಕು ಮೂವತ್ತೊಂದಕ್ಕೆ ಮೀಟಿಂಗ್ ಇಟ್ಕೊಂಡಿದ್ವಿ ಆ ಡಿ ಸಿ ಎವಕರ್ ಅಂತ ಅದಕ್ಕೆ ಡೇಟ್ ನೆಕ್ಸ್ಟ್ ಹೇಳ್ತೀನಿ ಮಾಡಿ ಈ ಸರಿ ಆ ಥರ ಆಗ್ಲಂಗೆ ನೋಡ್ಕೊಳ್ತೀನಿ ಅನ್ನೋದು ನಾನು ಸಂಪೂರ್ಣ ನಿಮ್ಮ ಭರವಸೆಯನ್ನು ಕೊಡ್ತೀನಿ ಇಲ್ಲಿಲ್ಲ ನಾವು ಬೇಕಾದಷ್ಟು ನಾವೇ ಬೇಕಾದಷ್ಟು ಅಲ್ಲಿ ನಾವೇ ಬೇಕಾದಷ್ಟು ಬಡದಾಡಿದ್ರು ಚೆನ್ನಾಗಿ ಶಾಸಕರ ಮನೆವೆಲ್ಲ ನಾನು ರೈಟಿಂಗ್ದಾಗ ಕಳಿಸಿ ಮಾಧ್ಯಮದವರು ಬಿಡುಗಡೆ ಮಾಡ್ತಾರೆ ಬಿಡುಗಡೆ ಮಾಡಿ ಈ ಥರ ಆಗಿದೆ ಈ ಥರ ಇನ್ನೂ ರೆಫರೆನ್ಸ್ ನಮ್ಮ ಪಿ ಎಸ್ಗೆ ಏನು ರೆಫರೆನ್ಸ್ ತೆಗೀರಿ ಅಂತೇಳಿ ಆ ರೆಫರೆನ್ಸ್ ತೆಗೆದ ಮಾಡಿ ಒಂದು ಲೆಟ್ರ್ ಬರೆದ ಎಲ್ಲರಿಗೂ ನಮ್ಮ ವಿಧಾನ ಪರಿಚಯ ಎಪ್ಪತ್ತೈದು ಮಂದಿಗೆ ಕೊಡ್ತಾರೆ ನಾನು ನಾ ಹೇಳೋದು ಏನಾಗತ್ತೆ ಅಂದ್ರೆ ನಾ ಹೇಳಿ ನಿಮಗೆ ಭಾಳ ಸಲ ಹೇಳಿನಿ ಎಲ್ಲಿವರೆಗೆ ದುಡ್ಡು ತೊಗೊಂಡು ಅವರು ದುಡ್ಡು ಕೊಟ್ಟು ಓಟೋಕವ್ರು ಇರ ಮಠ ಪ್ರಜಾಪ್ರಭುತ್ವವಾಗಿ ಕೇಳೋದು ತಪ್ಪಂತ ನನಗೆ ಅನ್ಸತಿ ಇದು ಎಲ್ಲಿ ಇದಕ್ಕೆ ಕಾಲ ಸುಧಾರಣೆ ಮಾಡಬೇಕು ಹೊರತಾಗಿ ನಮ್ಮಿಂದ ಸುಧಾರಣೆ ಆಗೋದು ಸಾಧ್ಯ ಇಲ್ಲ ಅಂತ ಯಾರು ಪ್ರಿನ್ಸಿಪಲ್ ಮ್ಯಾಲೆ ಎಲೆಕ್ಷನ್ ನಿಲ್ತಾರ ಅವ್ರು ಸೋತ್ ಬಿಡ್ತಾರೆ ಹಿಂಗೆ ಬಂದುಬಿಟ್ಟಿದೆ ಕಾಲ ಏನು ಮಾಡೋಕ್ಕಂತೇಳಿ ಮಾಡೋದಕ್ಕೂ ಕೆಲವೊಂದು ಮಾತಾಡೋದು ಅಲ್ಲಿ ಎದಕ್ಕೆ ನಾವು ಆರಾಮದಿ ನಮ್ಗೆ ಎದಕ್ಕೆ ಬೇಕಂತಾರೆ ಅವರು ಈಗ ನಮ್ಮಲ್ಲಿ ಎಷ್ಟು ಸರಿ ಕ್ವಶನ್ ಕೇಳಿದವರು ಒಂದು ನಿಮಿಷ ಮುಖ ಓಡಿ ಹೋಗ್ಬಿಡ್ತಾರೆ ಅದಕ್ಕೆ ನಾನು ಏನು ಮಾಡಕ್ಕೀನಿ ಕ್ವಶನ್ಗಳೆಲ್ಲ ಅಂಥವ್ರು ನೋಡಿ ಮಾರ್ಕ್ ಮಾಡಿ ಕೊನೆಗೆ ಕೇಳಿಸೋತೀನಿ ಲಾಸ್ಟಿಗೆ ಎಲ್ಲ ಗುದ್ದಾಡ್ತೀರಿ ಎಲ್ಲ ಏನಂದ್ರೆ ಈ ಭಾಳ ಕೆಟ್ಟದ್ದು ಕೆಲಸ ಇದೆಗಳು ಅದು ನವಂಬರ್ ಕ್ರಾಂತಿ ಡಿಸೆಂಬರ್ ಕ್ರಾಂತಿವು ಕ್ರಾಂತಿ ಮಾಡೋರು ಕ್ರಾಂತಿ ಮಾಡಿಸ್ಕೊಳ್ಳೋರು ಅಲ್ಲಿದ್ದಾರೆ ಅವರು ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ ಏನಿಲ್ಲ ಕಣ್ಣಿಲ್ಲ ನೋಡ್ಕೊತೋಗೋದಷ್ಟು ನಮ್ಮ ಕೆಲಸ ರಾಜಕಾರಣ ಮತಲ್ನೇ ಸಭಾಪತಿ ಆದೋದ್ರಿಂದ ಇದು ಏನಂದ್ರೆ ಯಾಕೋದು ಒಟ್ಟು ನನಗೂ ಸರಿ ಅನ್ನಿಸಲ್ಲದು ದಿನನಿತ್ಯ ಮಾಧ್ಯಮದಲ್ಲಿ ಅದೇ ಆಗೋದ್ರಿಂದ ಗುರುತರವಾದಂಥ ಸಮಸ್ಯೆಗಳು ಭಾಳ ದೊಡ್ಡದಾದ ಸಮಸ್ಯೆಗಳನ್ನು ಬಿಟ್ಟ ಇವತ್ತು ರಾಜಕಾರಣ ಬರೀ ಮುಖ್ಯ ಉದ್ಯೋಗ ಅಂದ್ರೆ ನನಗೂ ಬೇಸರತತಿ ನನ್ನ ವಿನಂತಿ ಏನಂದ್ರೆ ಯಾರೇ ಇರಲಿ ಇದನ್ನ ಈ ಈ ಏನು ಇದನ್ನು ವಿನಾಕಾರಣ ಚರ್ಚೆಯನ್ನು ಮಾಡಬಾರ್ದು ಅಂತೇಳಿ ನನ್ನ ಒಂದು ಮನವಿ ಅಲ್ಲಲ್ಲ ಅವ್ರು ಏನಪ್ಪ ಮಾಡಿ ನಾ ಏನಂತೀನಿ ನಾನು ಇಡೀ ಕರ್ನಾಟಕದ ಜನತೆ ಪರವಾಗಿ ನಾ ಹೇಳೋದೇನೆಂದ್ರೆ ಬೇಕಾದಷ್ಟು ಕೆಲಸಗಳು ಅದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಮಾಡಬೇಡ್ರಿ ಅಂತ ಸಭಾಪತಿಯಾಗಿ ಹೇಳಿದಷ್ಟು ಧರ್ಮ ಬೇರೆ ಹೇಳ್ತಾರೆ ನಿಮಗೆ ಹೇಳ್ತೀನಿ ಮನುಷ್ಯತ್ವದ ಯುದ್ಧವ್ರ ಇಂಥ ಮಾತಾಡ್ತಾನೆ ಯಾರು ತಿಳ್ಕೋಬೇಕು ರೀ ಶಾಸಕರಾದವ್ರ ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು ನಮ್ಮನ್ನು ನೋಡಿ ಈಗ ನೀವು ಸ್ಕೂಲ್ನಾಗ ಹೇಳ್ತಾರಲ್ಲ ಮಾಸ್ತರು ಓಡೆ ಹುಚ್ಚು ಹೋಯ್ರು ಏನು ಮಾಡ್ತದೆ ಅಂತೇಳಿ ಹಂಗೆ ಪರಿಸ್ಥಿತಿ ಬರ್ತೈತಿ ಶಾಸಕರಾದಂಥವ್ರು ಏನೋ ಆಗಿರ್ತಾರೆ ಆಕಸ್ಮಿಕವಾಗಿರ್ತಾರೆ ಆದಾಗ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಬೇಕನ್ನುವಂಥ ಕನಿಷ್ಠ ಸೌಜನ್ಯ ಅವ್ರಿಗಿಲ್ಲ ಅಂದರೆ ಅದ್ರ ಬಗ್ಗೆ ನಾನು ಶಿಕ್ಷಣ ಸುದ್ದಿ ಖಚಿತ ಮಾತಾಡ್ತಾರೆ this